ರೋಡ್ ರೋಮಿಯೋಗೆ ಮಹಿಳೆಯಿಂದ ಚಪ್ಪಲಿ ಏಟು. ಹುಬ್ಬಳ್ಳಿಯ ಹೊಸ ಕೋರ್ಟ್ ಬಳಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ರಾತ್ರಿ ಮಹಿಳೆಯ ಜೊತೆ ಅಸಭ್ಯವಾಗಿ ವರ್ತಿಸಿದ್ದ ಕಾರಣಕ್ಕಾಗಿ ಆ ಯುವಕನನ್ನು ಥಳಿಸಲಾಗಿದೆ. ಹೊಸ ಕೋರ್ಟ್ ಬಳಿ ನಡೆದಿರುವಂಥ ಘಟನೆ ಇದು. ಮನೆಗೆ ಹೋಗುತ್ತಿದ್ದ ಮಹಿಳೆಗೆ ಚುಡಾಯಿಸಿದ್ದಾನೆ ಯುವಕ. ತುಮಕೂರು ಮೂಲದ ಸತೀಶ್ ಎಂಬ ಯುವಕನಿಂದ ಈ ಕಿರಿಕ್. ಅಸಭ್ಯವಾಗಿ ಕರೆದ ಯುವಕನಿಗೆ ಚಪ್ಪಲಿ ಏಟು ನೀಡಲಾಗಿದೆ. ನಂತರ ಸ್ಥಳದಲ್ಲೇ ಇದ್ದಂಥ ಸಾರ್ವಜನಿಕರು ಕೂಡ ಆ ಯುವಕನಿಗೆ ಧರ್ಮದೇಟು ಕೊಟ್ಟಿದ್ದಾರೆ. ಯುವಕನನ್ನು ವಿದ್ಯಾನಗರ ಪೊಲೀಸರಿಗೆ ಸಾರ್ವಜನಿಕರು ಒಪ್ಪಿಸಿದ್ದಾರೆ. ರಾತ್ರಿ ಒಬ್ಬ ಮಹಿಳೆ ನಡೆದುಕೊಂಡು ಹೋಗ್ತಾಳೆ ಅಂತ ಹೇಳಿದ್ರೆ ಆಕೆಯ ಜೊತೆ ಅನುಚಿತವಾಗಿ ವರ್ತನೆ ಮಾಡಿದ್ದಾನೆ. ಆಗ ಅದರಿಂದ ಕುಪಿತಗೊಂಡಂಥ ಮಹಿಳೆ ಚಪ್ಪಲಿಯಿಂದ ಹೊಡೆದಿದ್ದಾಳೆ. ಮಾತ್ರವಲ್ಲ, ಅಲ್ಲಿನ ಜನ ಕೂಡ, ಸಾರ್ವಜನಿಕರು ಕೂಡ ಬಾರಿಸಿದ್ದಾರೆ.
ಒಂದ್ ನಿಮಿಷ ರೀ, ಮಕ.
ಹೊಡಿ. ಹಾ, ಹೊಡಿ. ಏನಂದನವ? ರೂಮಿಗ ನಾ ಬರ್ತೀನಿ ಬಾ ಲೇ. ನಾ ಬರ್ತೀನಿ ಬಾ. ಬಾ, ನಾ ರೂಮ್ ಮಾಡ್ತೀನಿ ಬಾ. ಹೊಡಿ. ಹಾ, ಹೊಡಿ. ಏನಂದನವ? ರೂಮಿಗ ನಾ ಬರ್ತೀನಿ ಬಾ ಲೇ. ನಾ ಬರ್ತೀನಿ ಬಾ. ಬಾ, ನಾ ರೂಮ್ ಮಾಡ್ತೀನಿ ಬಾ. ಹೊಡಿ. ಹಾ, ಹೊಡಿ.
ಒಂದ್ ನಿಮಿಷ ರೀ, ಮಕ ಕಾಣ್ಬೇಕು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ತಡರಾತ್ರಿ ಅಥವಾ ರಾತ್ರಿ ವೇಳೆ ಮಹಿಳೆ ನಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಇವನಿಗೆ ಯಾವ ರೀತಿ ಕಾಣಿಸ್ತಾರೆ ಅವರು ಅಂತ ಹೇಳಿ, ಯಾಕಂತ ಹೇಳಿದ್ರೆ ಕರಿತಾನೆ, ರೂಮ್ ಮಾಡ್ತೀನಿ ಬಾ ಅಂತ ಹೇಳ್ತಾನೆ ಅಂತ ಹೇಳಿದ್ರೆ ಇವನ ಹಿನ್ನೆಲೆ ಏನು, ಇವನ್ ಯಾರು, ಈ ರೀತಿ ಇದೇ ಮೊದಲ, ಏನು ಕತೆ?
ದಸರಾ ಏನು ಹುಬ್ಬಳ್ಳಿಯ ಅದು ಇಲ್ಲಂದ್ರೆ ಪ್ರತಿಷ್ಠಿತ ಏರಿಯಾ ಅಂದ್ರೆ ಒಂದು ಕೋರ್ಟ್, ಅಂದ್ರೆ ಹೊಸ ಕೋರ್ಟ್ ಬಳಿ ಅಂತ ಹೇಳ್ತೀವಿ. ಮತ್ತು ಹೊಸ ಬಸ್ ನಿಲ್ದಾಣ ಮತ್ತು ಕೋರ್ಟ್ ಗೆಲ್ಲತ್ತೆ ಅಣತಿ ದೂರ ಇದೆ ಇಲ್ಲಿ. ಮತ್ತೆ ಈ ಒಂದು ಸಮಯದಲ್ಲಿ ಅಂದ್ರೆ ಅದು ರಾತ್ರಿ ಸಮಯದಲ್ಲಿ ಸಾವಿರಾರು ಜನ ಇಲ್ಲಿ ಅಂತಾರೆ ಸಂಚಾರ ಮಾಡ್ತಾರೆ, ತಮ್ಮ ಬೇಕಾದಂತಹ ಊರುಗಳಿಗೆ ಪ್ರಯಾಣ ಮಾಡ್ತಾರೆ ಮತ್ತು ನಡೆದುಕೊಂಡು ಹೋಗುದು ಸಾಮಾನ್ಯ. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಕೋರ್ಟ್ ಸುತ್ತಮುತ್ತನೇ ಇಲ್ಲಿ ಅಂದ್ರೆ ಸಾಕಷ್ಟು ಇಲ್ಲಿ ಅಂದ್ರೆ ಖಾಸಗಿ ಆಸ್ಪತ್ರೆಗಳಿವೆ. ಆ ಖಾಸಗಿ ಆಸ್ಪತ್ರೆಯಿಂದ ಅವರು ಇಲ್ಲಿ ಅಂದ್ರೆ ಯಥಾ ರೀತಿಯಾಗಿ ತಮ್ಮ ಕರ್ತವ್ಯಕ್ಕೆ ಹಾಜರಾಗ್ತಾರೆ. ಹಾಜರಾಗಿ ಅಂತ ಮತ್ತೆ ತಮ್ಮ ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿ ಹೊಸ ಬಸ್ ನಿಲ್ದಾಣಕ್ಕೆ ಬಂದು ಇಲ್ಲಿ ಹತ್ರ ತಮ್ಮ ತಮ್ಮ ಊರಿಗೆ ಪ್ರಯಾಣ ಬಳಸಬೇಕು. ಅದೇ ರೀತಿ ಇಲ್ಲಿ ಅಂದ್ರೆ ನಿನ್ನೆ ಓರ್ವ ಮಹಿಳೆ ತಮ್ಮ ಕರ್ತವ್ಯವನ್ನ ಮುಗಿಸ್ಕೊಂಡು ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿರ್ತಾಳೆ. ಆ ಕೆಲಸವನ್ನ ಮುಗಿಸ್ಕೊಂಡು ತಮ್ಮ ಊರಿಗೆ ಹೋಗ್ಬೇಕು ಅಂತ ಹೇಳಿ ಹೊಸ ಬಸ್ ನಿಲ್ದಾಣಕ್ಕೆ ಬರ್ತಾಳೆ. ಆ ಒಂದಂತಹ ಸಮಯದಲ್ಲಿ ತುಮಕೂರು ಮೂಲದ ಇಲ್ಲಿದ್ರೆ ಸತೀಶ್ ಅನ್ನುವಂತಹ ಯುವಕ ಇಲ್ಲಿ ಅಂದ್ರೆ ಆ ಮಹಿಳೆಗೆ ಮೊದಲಿಗೆ ಇಲ್ಲಿದ್ರೆ ಚುಡಾಯಿಸುವಂತಹ ಕೆಲಸ ಮಾಡ್ತಾನೆ. ಆ ಚುಡಾಯಿಸಿದ ಅಷ್ಟೇ ಅಲ್ಲದೆ ಅಂತಂದ್ರೆ ರೂಮ್ಗೆ ಬಾ, ಲಾಡ್ಜಿಗೆ ಬಾ ಅಂತೇಳಿ ಇಲ್ಲಿ ಅಂತಂದ್ರೆ ಏಕವಚನದಲ್ಲೇ ಇಲ್ಲಿ ಅಂತಂದ್ರೆ ಅವಳ ಜೊತೆ ಇಲ್ಲಿ ಅಂದ್ರೆ ಮಾತನಾಡ್ತಾನೆ. ಮಾತಾಡುವಂತಹ ಸಮಯದಲ್ಲೇ ಆ ಮಹಿಳೆ ಇಲ್ಲಿ ಅಂದ್ರೆ ಮೊದಲಿಗೆ ಚಪ್ಪಲಿ ತಗೊಂಡು ಆತನಿಗೆ ಹೊಡೆಯುವಂತ ಕೆಲಸ ಮಾಡ್ತಾಳೆ. ಇದನ್ನ ಗಮನಿಸ್ತಾ ಸ್ಥಳೀಯರು ತಾವೇ ಇಲ್ಲಿ ಅಂದ್ರೆ ಜಮಾವಣೆ ಆಗ್ತಾರೆ. ಜಮಾವಣೆಯಾಗಿ ಅವರು ಸಹ ಇಲ್ಲಿ ಅಂತಂದ್ರೆ ಈ ಸತೀಶ್, ತುಮಕೂರು ಮೂಲದ ಸತೀಶನಿಗೆ ಒಂದು ಧರ್ಮದೇಟು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅದ್ರ ಜೊತೆಗೆ ಇಲ್ಲಿ ಅಂತಂದ್ರೆ ಸ್ಥಳೀಯ ಯುವಕರು ಇರ್ತಾರೆ, 112ಗೆ ಫೋನ್ ಮಾಡಿ ವಿದ್ಯಾನಗರ ಪೊಲೀಸ್ ಠಾಣೆಗೆ ಇಲ್ಲಿ ಅಂತಾರೆ ದೂರ್ ಮಾಡಿ ಇಲ್ಲಿ ಆಗುವಂತಹ ಘಟನೆಯನ್ನ ವಿವರ ಮಾಡ್ತಾರೆ. ವಿವರಿಸಿದಾಗ ಅಂತಂದ್ರೆ ವಿದ್ಯಾನಗರ ಪೊಲೀಸರು ಸ್ಥಳಕ್ಕೆ ಬಂದು ಆ ಮಹಿಳೆಯಿಂದನೂ ಮತ್ತು ಇಲ್ಲಿ ಸ್ಥಳೀಯರಿಂದ ದೂರನ್ನ ತೆಗೆದುಕೊಳ್ತಾರೆ. ದೂರನ್ನ ತೆಗೆದುಕೊಂಡು ಆ ಸತೀಶ್ ಅನ್ನುವಂತಹ ಯುವಕನನ್ನ ಈಗಾಗಲೇ ಅಂದ್ರೆ ವಶಕ್ಕೆ ತೆಗೆದುಕೊಳ್ಳುವಂತಹ ಕೆಲಸ ಮಾಡ್ತಾರೆ. ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಈಗಾಗಲೇ ಮಾಡ್ತಾರೆ. ಆದ್ರೆ ಇದರ ಜೊತೆಗೆ ಇಲ್ಲಿ ಅಂದ್ರೆ ಏನು ತುಮಕೂರು ಮೂಲದ ಸತೀಶ್ ಏನಿದ್ದ, ಸತೀಶ್ ಹುಬ್ಬಳ್ಳಿಗೆ ಯಾಕೆ ಬಂದಿದ್ದ ಮತ್ತು ಈ ಹಿಂದ್ಗಡೆ ಈತ ಅಂತಂದ್ರೆ ಬೇರೆ ಬೇರೆ ಕೃತ್ಯದಲ್ಲಿ ಭಾಗಿಯಾಗಿದ್ನ, ಈ ಇವತ್ತೇ ಇಲ್ಲಿ ಅಂತಂದ್ರೆ ಆ ಮಹಿಳೆಗೆ ಪರಿಚಯ ಆಗಿದ್ನ ಮತ್ತೆ ಈ ಹಿಂದ್ಗಡೆ ಪರಿಚಯ ಇತ್ತ ಅನ್ನೋದ್ರ ಬಗ್ಗೆಯೂ ಸಹಿತ ಇಲ್ಲಿ ಅಂದ್ರೆ ಪೊಲೀಸರು ವಿಚಾರಣೆ ಮಾಡ್ತಿದ್ದಾರೆ. Dasharath.
Yes, thank you.
ರೂಮಿಗೆ ಕರ್ತೀನಿ ನೀನು. ಬಾ ಬಾ, ರೂಮ್ ಮಾಡ್ ಬಾ, ಎಲ್ಲಿ ರೂಮ್ ಮಾಡ್ತೀನಿ ಬಾ. ಬಾ ಅಂದೆ.
ಒಂದ್ ನಿಮಿಷ ರೀ, ಮಕ ಕಾಣ್ಬೇಕು ಒಂದು. ಮಕ ತೋರ್ಸ್ಲಿಲ್ಲ ಕೊಡಿ.
ಬಾ ಪ್ರಭಾಕ, ಸಾಕಂತ ಹೇಳಂತೀನಿಲ್ಲ.
ಸ್ವಲ್ಪ ಬೆಳಕೆ ಬರಲಿಲ್ಲ.
ನಿನ್ನೆ ಆಕೆ ಗಂಡನ್ ಬಿಟ್ಟು ಬಿಟ್ಟು ಬಂದೆ ಮತ್ತೆ ಮತ್ತೆ ನೀ ರೂಮಿಗೆ.